ನನ್ನ ಆತ್ಮೀಯ ಒಲವಿನ ಎಲ್ಲ ದೈವ ಜನರೇ, ನಿಮ್ಮೆಲ್ಲರಿಗೂ ಈ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ದೇವರು ತನ್ನ ಭಕ್ತರಾಗಿರುವಂಥ ನಮ್ಮೆಲ್ಲರ ಮೂಲಕವಾಗಿ ಆತನು ಸಂತೋಷ ಪಡುವಂತಹ ಕ್ರೈಸ್ತಿಯ ಅತಿಶ್ರೇಷ್ಠವಾದಂಥ 9 ಮೌಲ್ಯಗಳನ್ನು ನಾವು ಧ್ಯಾನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಆ 9 ಮೌಲ್ಯಗಳಲ್ಲಿ ಇವಾಗ ನಾವು 5ನೇ ಮೌಲ್ಯವನ್ನು ಧ್ಯಾನ ಮಾಡೋದಕ್ಕೆ ಹೋಗೋಣ. ಸತ್ಯವೇದವು ನಮಗೆ ತಿಳಿಸ್ತದೆ, ಜ್ಞಾನೋಕ್ತಿ ಪುಸ್ತಕ 3ನೇ ಅಧ್ಯಾಯದ ಅದರ 9ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ನಿನ್ನ ಆದಾಯದಿಂದಲೂ ಬೆಳೆಯ ಪ್ರಥಮ ಫಲದಿಂದಲೂ ಯೆಹೋವನನ್ನು ಸನ್ಮಾನಿಸು. ಹೀಗೆ ಮಾಡಿದರೆ ನಿನ್ನ ಕಣಜಗಳು ಸಮೃದ್ಧಿಯಿಂದ ತುಂಬುವವು, ತೊಟ್ಟಿಗಳಲ್ಲಿ ದ್ರಾಕ್ಷರಸವು ತುಂಬಿ ತುಳುಕುವುದು. ಹೌದು ಪ್ರಿಯರೇ, ಈ 5ನೇ ಮೌಲ್ಯವು ಕೂಡ ಕ್ರೈಸ್ತ ಭಕ್ತರಾಗಿರುವಂಥ ನಮ್ಮೆಲ್ಲರ ಜೀವಿತದಲ್ಲಿ ನಮ್ಮ ಆದಾಯದಿಂದಲೂ ಕೂಡ ಆತನನ್ನು ಸನ್ಮಾನಿಸಬೇಕೆಂಬುದಾಗಿ ದೇವರು ಇಷ್ಟಪಡ್ತಾ ಇದ್ದಾನೆ. ಸತ್ಯವೇದದಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಅನೇಕ ಭಕ್ತರು ಈ ಒಂದು 5ನೇ ಮೌಲ್ಯವನ್ನು ತಮ್ಮ ಹೃದಯಪೂರ್ವಕವಾಗಿ ಅವರು ಸಲ್ಲಿಸ್ತಾ ಬಂದರು. ಉದಾಹರಣೆಗೆ ನಾವು ಆದಿಕಾಂಡ 14ನೇ ಅಧ್ಯಾಯದಲ್ಲಿ ನಾವು 20ನೇ ವಚನ ನೋಡುವಾಗ, ಭಕ್ತನಾಗಿರುವಂತಹ ಅಬ್ರಹಾಮನು ಆತನು ಯುದ್ಧವನ್ನು ಮಾಡಲಿಕ್ಕೆ ಹೋದಾಗ ಸುಮಾರು 5 ರಾಜರುಗಳನ್ನು ಸೋಲಿಸಿ ಅವರುಗಳಿಂದ ಅನೇಕ ಪದಾರ್ಥಗಳನ್ನು ತೆಗೆದುಕೊಂಡು ಬರುವಾಗ ಎಲ್ಲ ಒಂದು ವಸ್ತುಗಳಲ್ಲಿ ಆತನು 10ರಲ್ಲಿ ಒಂದು ಭಾಗವನ್ನು ಆತನು ಅಲ್ಲಿ ಮಲ್ಕಿಜೆದೆಕ್ ಅನ್ನುವಂಥ ಮಹಾಯಾಜಕನಿಗೆ ಸಲ್ಲಿಸಿ ಆತನ ಆಶೀರ್ವಾದ ಪಡೆದುಕೊಳ್ಳುವುದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಕೂಡ ಈ ಒಂದು 5ನೇ ಮೌಲ್ಯವಾಗಿರುವಂಥ ಕ್ರೈಸ್ತಿಯ ಅತಿಶ್ರೇಷ್ಠವಾದಂಥ ಈ ಮೌಲ್ಯವನ್ನು ನಾನು, ನನ್ನ ಮನೆಯವರು, ನನ್ನ ಕುಟುಂಬದವರು ನಾವೆಲ್ಲರೂ ಕೂಡ ಅನುಸರಿಸುತ್ತಾ ದೇವರ ಆಶೀರ್ವಾದಕ್ಕೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ. ದೇವರ ಈ ಮಾತನ್ನು ಆಶೀರ್ವಾದ ಮಾಡಲಿ. ಆಮೇನ್. Thank you. God bless you.